ತಲೆ ಖಾಲಿಯಾಗಿದೆ ಅಂದರೆ ಒಂದಲ್ಲ ಒಂದು ಥಾಟ್ಸ್ ಬರ್ತಾನೆ ಇರುತ್ತೆ. ಆ ಥಾಟ್ಸ್ ನೆಗೆಟಿವ್ ಆಗಿರ್ಬೋದು ಅಥವಾ ಪಾಸಿಟಿವ್ ಆಗಿರ್ಬೋದು. ಒಂದಾದ ಮೇಲೆ ಒಂದು ಏನೋ ಒಂದು ಥಾಟ್ಸ್ ಬರ್ತಾಯಿದೆ, ನಾವು ಪದೇ ಪದೇ ಒಂದ್ರ ಬಗ್ಗೆನೇ ತುಂಬ ಥಿಂಕ್ ಮಾಡ್ತಿದ್ದೀವಿ ಅಂದರೆ ಬೇಜಾರಾಗೋಗುತ್ತೆ. ಅದೇನೋ ಪಾಸಿಟಿವ್ ಅಂದರೆ ಪರವಾಗಿಲ್ಲ, ನಾವು ಅದನ್ನು ಎಂಜಾಯ್ ಮಾಡ್ತೀವಿ. ನೆಗೆಟಿವ್ ಥಾಟ್ಸೇ ಬರ್ತಾಯಿದೆ, ಆ ರೀತಿ ಆಗ್ಬೋದು ಈ ರೀತಿ ಆಗ್ಬೋದು ಅಂದರೆ ತುಂಬಾ ಒಂಥರ ಬೇಜಾರಾಗೋಗುತ್ತೆ. ತಲೆನ ಎಂಗೇಜಿಂಗಾಗಿ ಇಟ್ಕೋಬೇಕು. ಅಂದರೆ ನಮ್ಮನ್ನು ನಾವು ಮನೇಲಿದ್ದರೂ ಕೂಡ ತುಂಬ ಬ್ಯುಸಿಯಾಗಿ ಇಟ್ಕೊಂಬಿಡ್ಬೇಕು. ಇವತ್ತಂತೂ ತುಂಬಾ ಕೆಲಸ ಅಂತ ಹೇಳ್ಬೋದು. ಫುಲ್ಲು ಬಾಡಿ ಸ್ಟ್ರೈನ್ ಆಗೋಗಿತ್ತು. ಏನು ಕೆಲಸ ಮಾಡೋಕ್ಕೂ ಮೂಡಿಲ್ಲ. ರಾತ್ರಿ ಹಸ್ಬೆಂಡ್ಗೆ ಮಾತ್ರ ಶೂಟ್ ಮಾಡೋಕ್ಕೂ ಆಗ್ತಿರ್ಲಿಲ್ಲ, ಯಾಕೆಂದರೆ ಮಗಳಿಗೂ ಸ್ವಲ್ಪ ಹೆಲ್ತು ಹಾಗೆ ಹಾಗೆ ಆಗಿತ್ತು. ವೆದರು ಸ್ವಲ್ಪ ತುಂಬ ಕೋಲ್ಡ್ ಇತ್ತಲ್ಲ, ಚಿಕ್ಕ ಮಕ್ಕಳಿಗೆ ಬೇಗ ಕೋಲ್ಡು ಅದು ಇದು ಆಗೋಗುತ್ತೆ. ಅದು ಮೂಗು ಬೇರೆ ಕಟ್ಬಿಟ್ಟಿತ್ತು. ಏನೂ ಮೂಡೇ ಇರಲಿಲ್ಲ. ಬಟ್ ಹಾಗಂತ ಕುತ್ಕೊಳ್ಳೋಕ್ಕಾಗಲ್ಲ. ಅದೇ ಒಂದು 10 ಮಿನಿಟ್ಸ್ ಅದೇ ತಲೆಯಲ್ಲಿ ಆಗ್ತಾಯಿತ್ತು. ಅಯ್ಯೋ ಎದ್ದು ಮಾಡಬೇಕಲ್ಲಪ್ಪ, ಮಲ್ಕೊಂಬಿಡೋಣ ಅನಿಸ್ತಾಯಿತ್ತು, ಏನೇನೋ ಅನಿಸ್ತಾಯಿತ್ತು. ಅಯ್ಯೋ ಸುಮ್ಮನೆ ರೆಸ್ಟ್ ತೊಗೊಳ್ಳೋಣ, ಇದ್ದಿದ್ದೇ ಲೈಫು, ಒಂದಾದ್ಮೇಲೆ ಒಂದು ಎಷ್ಟು ಕೆಲಸ ಗೊತ್ತಾ, ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು. ಮನೆ ಕ್ಲೀನ್ ಮಾಡ್ತೀನಿ, ಮತ್ತೆ ಹರಡೋಗುತ್ತೆ, ಮತ್ತೆ ಅಡುಗೆ ಮಾಡಬೇಕು, ಬಾಡಿ ಫುಲ್ ಸಪೋರ್ಟ್ ಮಾಡ್ತಿಲ್ಲ, ಹೀಗೆ ಅನಿಸ್ತಾಯಿತ್ತು. ಅಂದರೆ ಕುತ್ಕೊಂಡಿದ್ರೆ ಎಷ್ಟು ಯೋಚನೆಗಳು ಬಂದ್ಬಿಡುತ್ತೆ. ನಾವು ಎದ್ದು ಮಾಡೋವರೆಗೂ ಅಷ್ಟೇ, ನಾವು ಎದ್ದು ಪಟ ಪಟ ಕೆಲಸ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ರೆ ಆ ಕೆಲಸ ಆರಾಮಾಗಿ ಮುಗ್ದೋಗುತ್ತೆ ಅಂತ ಹೇಳ್ಬೋದು. ತಲೆಯಲ್ಲಿ ಖಾಲಿ ಇದೆ ಅಂದರೆ ಅದಕ್ಕೇ ಹೇಳೋದು, ತುಂಬ ಥಾಟ್ಸ್ ಬರುತ್ತೆ. ಎದ್ದು ಬ್ಯುಸಿಯಾಗಿ ಕೆಲಸಗಳನ್ನ ಮಾಡ್ಕೋತಾ ಇರಬೇಕು. ಮೇನಾಗಿ ನಮ್ಮ ಹೆಲ್ತ್ ಬಗ್ಗೆ ನಾವು ನೋಡ್ಕೋಬೇಕು. ನಮ್ಮ ಫಿಸಿಕಲ್ ಹೆಲ್ತ್ ಇರ್ಬೋದು, ನಾವು ಕರೆಕ್ಟಾಗಿ ಎಲ್ಲ ನ್ಯೂಟ್ರಿಷನ್ ತೊಗೋತಾ ಇದ್ದೀವ, ಫ್ಯಾಮಿಲಿಗೆಲ್ಲ ನ್ಯೂಟ್ರಿಷಿಯಸ್ ಫುಡ್ ಕೊಡ್ತಾ ಇದ್ದೀವ, ಹೆಲ್ತ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡಬೇಕು. ಈಗ ನಾನು ಅದೇ ಅನ್ಕೋತಾ ಇದ್ದೆ, ಸುಮ್ಮನೆ ಮಲ್ಕೋಬೇಕು ಅನಿಸ್ತಾ ಇತ್ತು. ಬಟ್ ಎದ್ಬಿಟ್ಟು ಸ್ವಲ್ಪ ಅರ್ಶಿಣದ ಹಾಲು ಮಾಡಿಕೊಟ್ಟೆ ಮಕ್ಕಳಿಗೆ, ಮಗಳಿಗೆ, ಮತ್ತು ಕಷಾಯ ಮಾಡಿಕೊಟ್ಟೆ. ಆಮೇಲೆ ಚಪಾತಿ ಮಾಡಿದೆ, ಬೆಂಡೆಕಾಯಿ ಪಲ್ಯ ಮಾಡಿದೆ, ಬೀಟ್ರೂಟ್ ಪಲ್ಯ ಮಾಡಿದೆ. ಯಾವುದೂ ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಏಕೆಂದರೆ ತುಂಬ ಸ್ಟ್ರೇನ್ ಆಗ್ತಾಯಿತ್ತು. ಇನ್ನೂ ಸ್ಟ್ರೇನ್ ಮಾಡ್ಕೊಳ್ಳೋಂಥದ್ದು ಏನಕ್ಕೆ ಅಂತ ಏನೂ ಶೂಟ್ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಯಾಕೆಂದರೆ ಕ್ಯಾಮ್ರಾ ಸೆಟಪ್ ಎಲ್ಲ ಮಾಡಿಕೊಂಡು ಮಾಡೋಷ್ಟರಲ್ಲಿ ಸುಸ್ತಾಗೋಗುತ್ತೆ. ಏನಕ್ಕೆ ಪ್ರಿಯಾರಿಟೈಸ್ ಮಾಡ್ಕೋಬೇಕು ಅಂತ ನಾವೇ ನೋಡ್ಕೋಬೇಕು. ಎಲ್ಲ ಆಗುತ್ತೆ, ನಮ್ಮ ಕೈಯಲ್ಲಿ ಆಗುತ್ತೆ ಆಗುತ್ತೆ ಅಂತ ಮುನ್ನುಗ್ತಾ ಇದ್ದರೆ ಸ್ವಲ್ಪ ಬಾಡಿ ಎಳೀತಾ ಇರುತ್ತೆ. ಆ ಟೈಮಲ್ಲಿ ಸ್ವಲ್ಪ ಬ್ರೇಕ್ ತೊಗೊಳೋದ್ರಲ್ಲಿ ತಪ್ಪೇನಿಲ್ಲ ಅನಿಸ್ತು. ಸೊ ಆಮೇಲೆ ನನ್ನ ಬರ್ಡೇ ಇತ್ತಲ್ಲ, ಕಾಲೇಜವರು ಇದು ಪೆನ್ನ ಗಿಫ್ಟ್ ಮಾಡಿದರು. ನನಗೇನು ಪೆನ್ ಏನು ಗಿಫ್ಟ್ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಬಟ್ ಪೆನ್ನನ್ನು ಗಿಫ್ಟಾಗಿ ಕೊಟ್ಬಿಟ್ರೆ ಅಂತೂ ತುಂಬಾ ಇಷ್ಟ. ಅಷ್ಟು ಕ್ರೇಜು ಪೆನ್ನು ಅಂದರೆ ನನಗೆ. ವೆರೈಟಿ ವೆರೈಟಿ ಆಫ್ ಪೆನ್ಸ್ನ ಕಲೆಕ್ಟ್ ಮಾಡ್ಕೋತೀನಿ. ಆಮೇಲೆ ಯಾವ ರೀತಿ ಬರೆಯುತ್ತೆ ಫಸ್ಟು ಬರೆದ್ಬಿಟ್ಟು ನೋಡಿಬಿಡ್ಬೇಕು. ಸೊ ಈ ರೀತಿ ಕಾಲೇಜ್ ಕಡೆಯಿಂದ ಒಂದು ಗಿಫ್ಟ್ ಒಂದು, ಆಮೇಲೆ ಏನದೊಂದು ಗ್ರೀಟಿಂಗ್ ಕಾರ್ಡೆಲ್ಲ ಕೊಟ್ಟಿದ್ದರು. ಅದನ್ನು ಓಪನ್ ಮಾಡೋಕ್ಕೆ ಬಿಡ್ತಿಲ್ಲ ನನ್ನ ಚಿಕ್ಕ ಮಗಳು, ಅವಳೇ ಓಪನ್ ಮಾಡ್ತೀನಿ ಅಂತ. ಸರಿ ಓಪನ್ ಮಾಡು ಅಂತ ಹೇಳಿದ್ರೆ ಮುಟ್ಟೋಕ್ಕೂ ಬಿಡ್ತಿಲ್ಲ ಅವಳು. ನನಗಂತೂ ನಕ್ಕು ನಕ್ಕು ಸಾಕಾಗೋಯ್ತು. ಹಾಗೆ ವೀಡಿಯೋ ಮಾಡ್ತಾಯಿದ್ದೆ. ಇದು ಹೋಗಿ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬಂದಾದಮೇಲೆ ಇದು ವೀಡಿಯೋ ಮಾಡೋಕ್ಕೂ ಬಿಡ್ತಿಲ್ಲ, ಅದು ಮೈಕ್ ಆನಾಗಿ ಆಫ್ ಆಗಿದೆಯೋ ಏನು ಕತೆನೋ, ಏನೂ ರೆಕಾರ್ಡೇ ಆಗಿರಲಿಲ್ಲ. ಸರಿ ಆಯಿತು, ಏನೋ ಅವಳ ಖುಷಿ ಅವಳು ನೆಮ್ಮದಿಯಾಗಿರಲಿ ಅಂತ ಅನಿಸ್ಬಿಡ್ತಾಯಿತ್ತು. ಆಯಿತಾ, ಫಸ್ಟು ಮೇಯ್ನಾಗಿ ನಮ್ಮ ಹೆಲ್ತ್, ಒಳ್ಳೆ ಫುಡ್ ತಿಂತಾಯಿದ್ದೀವ ಅಂತ ನನಗೆ ಅನಿಸುತ್ತೆ. ನಾವು ಫಿಸಿಕಲಿ ಫಿಟ್ ಇಲ್ಲ ಅಂದರೆ ಎಷ್ಟು ಪ್ರಾಬ್ಲಮ್ ಆಗುತ್ತಲ್ಲ, ಎದ್ದು ಏನೂ ಮಾಡೋಕ್ಕಾಗಲ್ಲ. ಅಯ್ಯೋ ಸುಮ್ಮನೆ ಮಲ್ಕೊಂಡಿರೋಣ ಅನಿಸುತ್ತೆ. ಮಲ್ಕೊಂಡಿದ್ರೆ ಎಷ್ಟು ದಿನ ಅಂತ ಮಲ್ಕೊಂಡಿರ್ತೀವಿ, ಎದ್ದು ಮಾಡಲೇಬೇಕು, ನಮ್ಮನ್ನು ನಾವು ಮೋಟಿವೇಟ್ ಮಾಡಿಕೊಳ್ಳೇಬೇಕು. ಆಮೇಲೆ ಹಾಗೆ ಸ್ಟಾರ್ಟ್ ಮಾಡೋದು ನಾನು ಒಂದು ಚಿಕ್ಕ ಕೆಲಸದಿಂದ ಸ್ಟಾರ್ಟ್ ಮಾಡ್ಕೊಳ್ತೀನಿ. ಮಲ್ಕೊಂಡಿದ್ರೆ ಏನೋ ಒಂದು ಯೋಚನೆ ಬರ್ತಾ ಇರುತ್ತೆ, ಅಯ್ಯೋ ಹಾಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ. ಸೊ ಅದಕ್ಕೆ ಎಲ್ಲ ಬಿಟ್ಬಿಟ್ಟು ಫಸ್ಟ್ ಕೆಲಸ ಮಾಡಿಬಿಡೋಣಪ್ಪ, ಕೆಲಸದಲ್ಲಿ ತೊಡಸ್ಕೊಬಿಡ್ಬೇಕು. ಮನೇಲಿದ್ದರೂ ಕೂಡ ಕೆಲಸ ಒಂದಾದಮೇಲೆ ಒಂದು ಇದ್ದೇ ಇರುತ್ತೆ. ಒಂದೇ ಏನು ಮಾಡಿಬಿಡ್ತೀವಿ ಅಂದರೆ ಯೋಚನೆ ಮಾಡ್ಕೊತ ಕುತ್ಕೊಂಡ್ಬಿಡ್ತೀವಿ, ಕೆಲಸಗಳ ರಾಶಿ ಬಿದ್ದುಬಿಡುತ್ತೆ. ಆಮೇಲೆ ಯೋಚನೆ ಕಡಿಮೆ ಆದಮೇಲೆ ಎಷ್ಟೊಂದು ಕೆಲಸ, ಈಗ ಇಷ್ಟೊಂದು ಕೆಲಸ ಅಲ್ವ ಅಂತ ಯೋಚನೆ ಸ್ಟಾರ್ಟ್ ಆಗೋಗುತ್ತೆ. ಅದಕ್ಕೆ ನಾನೇನು ಮಾಡ್ತೀನಿ ಅಂದರೆ, ಇಲ್ಲ ಒಂದು ಚಿಕ್ಕ ಕೆಲಸ ಮಾಡಿಬಿಡೋಣ ಅಂತ ಫಸ್ಟು ನೀಟಾಗಿ ನಿಧಾನಕ್ಕೆ ಒಳ್ಳೆ ಆಮೆ ಥರ ಕೆಲಸ ಮಾಡ್ತೀನಿ. ಒಂದು 5 ಗಂಟೆವರೆಗೂ ಸುಮ್ಮನೆ ಕುತ್ಕೊಂಬಿಟ್ಟಿದ್ದೆ, ಆಗ್ತಾನೇ ಇರಲಿಲ್ಲ ನನಗಂತೂ. ಫುಲ್ಲು ಸುಸ್ತು ಅಂದರೆ ಫಿಸಿಕಲ್ ಸ್ಟ್ರೈನ್ ಅಷ್ಟೇ, ಕೆಲಸ ಜಾಸ್ತಿ ಆಯ್ತಲ್ವ, ಅದಕ್ಕೆ ತುಂಬಾ ಸುಸ್ತಾಗೋಯಿತು, ಅದಕ್ಕೆ ಕುತ್ಕೊಂಬಿಟ್ಟಿದ್ದೆ. ಆಮೇಲೆ ಮಕ್ಕಳಿಗೆ ಇಲ್ಲಪ್ಪ, ಅವಳು ಹಸಿವು ಅಂತಿದ್ಲಲ್ಲ, ಏನೋ ಒಂದು ಬ್ರೆಡ್ಡು ಅದು ಇದು ಕೊಡ್ಬೋದಿತ್ತು, ಬಟ್ ನನಗೇನೋ ಮನಸ್ಸು ಒಪ್ಪಲಿಲ್ಲ. ಸರಿ ಎಗ್ ಹಾಕ್ಬಿಟ್ಟು ಸ್ವಲ್ಪ ಫ್ರೈಡ್ ರೈಸ್ ಎಲ್ಲ ಮಾಡೋಣ, ಪ್ರೋಟೀನ್ ಅಲ್ವಾ, ಮತ್ತು ರೈಸೂ ಕಾರ್ಬೋಹೈಡ್ರೇಟ್ಸ್ ಹೆಂಗೋ ಸೇರುತ್ತೆ ಅಂತ ನನಗೆ ಅನಿಸ್ತಾ ಇರುತ್ತೆ. ಏನಾದರೂ ಒಂದು ಬ್ರೆಡ್ಡು ಅದು ಇದು ಕೊಡ್ತೀನಿ, ಇಲ್ಲ ಅಂತಲ್ಲ ಫ್ರೆಂಡ್ಸ್, ಬಟ್ ತುಂಬ ರೇರು. ಆ ಥರ ಕೊಟ್ಬಿಟ್ರೆ ಅಯ್ಯೋ ಅವಳಿಗೇನೂ ನ್ಯೂಟ್ರಿಷನ್ನೇ ಸೇರಲಿಲ್ವಲ್ಲ ಅಂತ ಬೇಜಾರಾಗ್ತಾ ಇರುತ್ತೆ. ಸೊ ಆ ರೀತಿ ಎಲ್ಲ ಮ್ಯಾನೇಜ್ ಮಾಡಿಕೊಂಡು ಜಸ್ಟ್ ಏನು ಹಾಕಿಲ್ಲ ಗೊತ್ತಾ, ಪ್ಯಾನಲ್ಲಿ ಎಣ್ಣೆ ಹಾಕಿದೆ, ಆಮೇಲೆ ಈರುಳ್ಳಿ ಹಾಕಿದೆ, ಹಸಿಮೆಣ್ಸಿನ್ಕಾಯಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಗರಂ ಮಸಾಲ, ಮೊಟ್ಟೆ ಹೊಡೆದಾಕಿದ್ದು ಅಷ್ಟೇ. ಆಮೇಲೆ ಪನ್ನೀರಿದ್ದರೆ ಪನ್ನೀರ್ ಹಾಕ್ಬಿಡ್ತೀನಿ. ಅದಕ್ಕೆ ನೀಟಾಗಿ ರೋಸ್ಟ್ ಮಾಡಿಬಿಟ್ಟು, ಏನು ಒಬ್ಬಳಿಗೆ, ಅವಳು ಒಬ್ಬಳಿಗೇನೆ ಅಷ್ಟೇ, ದೊಡ್ಡೋಳು ಬೇಡ ಅಂದ್ಲು, ಅವ್ಳಿಗೆ ಮಾತ್ರ ಮಾಡ್ಕೊಳ್ಳೋಣ ಅಂತ ಸ್ವಲ್ಪ ಅರಶಿನ ಪೆಪ್ಪರ್ ಪೌಡ್ರ್ ಹಾಕಿದೆ, ಯಾಕೆಂದರೆ ಸ್ವಲ್ಪ ಕೋಲ್ಡ್ ಇತ್ತಲ್ಲ ಅಂತ ಈ ರೀತಿ ಮಾಡಿಕೊಂಡೆ. ಹಿಂಗೋ ಮ್ಯಾನೇಜ್ ಮಾಡ್ಕೋಬೇಕಲ್ವ. ನೆಕ್ಸ್ಟು ಫಿಸಿಕಲ್ ಹೆಲ್ತ್ ಬಗ್ಗೆ ನಾವು ಕಾನ್ಸಂಟ್ರೇಟ್ ಮಾಡಬೇಕು. ನಾವು ಸುಮ್ಮನೆ ಕೂರೋ ಬದಲು ಎದ್ದು ವಾಕಿಂಗಾನ ಮಾಡ್ತಾಯಿದ್ರೆ, ನಾನು ಈ ನಡುವೆ ವಾಕಿಂಗ್ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಪ್ಪ, ಒಂದು ವಾರ ಆಯಿತು, ಯಾಕೋ ವಾಕಿಂಗ್ಗೆ ಹೋಗ್ತಾ ಇರಲಿಲ್ಲ. ಆಮೇಲೆ ಅನಿಸ್ತು ಹಿಂಗೆ ಇಲ್ಲಪ್ಪ ಸ್ವಲ್ಪ ಟೈಮ್ ಮ್ಯಾನೇಜ್ಮೆಂಟ್ ಮಾಡಿಕೊಂಡು ವಾಕಿಂಗ್ ಎಲ್ಲ ಮಾಡಿಬಿಡ್ಬೇಕು ಅಂತ ವಾಕಿಂಗ್ ಮಾಡಿದೆ. ಆಮೇಲೆ ಮೆಂಟಲ್ ಹೆಲ್ತ್ ಬಗ್ಗೆ ನಾವು ನೋಡ್ಕೋಬೇಕು. ನಾವೇ ತುಂಬ ಯೋಚನೆ ಮಾಡ್ತಿದ್ದೀವಿ ಅಂದರೆ, ಇಲ್ಲ ಯೋಚನೆ ಮಾಡೋದು ಸ್ಟಾಪ್ ಮಾಡಿಬಿಟ್ಟು ಏನಾದರೂ ಒಂದಲ್ಲಿ ಎಂಗೇಜ್ ಮಾಡ್ಕೋಬೇಕು, ಇಲ್ಲಾಂದರೆ ನಾನು ಎಮೋಷ್ನಲ್ ಆಗಿಬಿಡ್ತೀನಿ ಅಂತ first mental health, physical health ಬಗ್ಗೆ ಎಲ್ಲ ಕಾನ್ಸಂಟ್ರೇಟ್ ಮಾಡಿಕೊಂಡು ಮನೇನ ನೀಟಾಗಿ ಇಟ್ಕೊಳ್ಬೇಕು ಫ್ರೆಂಡ್ಸ್. ಕೆಲಸ ಇದ್ದಷ್ಟು ತಲೆಯಲ್ಲಿ ಅದು ಇದು ಯೋಚನೆಗಳು ಓಡ್ತಾ ಇರಲ್ಲ.
ನಾನು ಯಾವಾಗಲೂ ಹೇಳೋಂಗೆ ಒಂದು ಲಿಸ್ಟ್ ಮಾಡ್ಕೊಂಬಿಟ್ರೆ, ಈ ಟೈಮಿಂದ ಈ ಟೈಮು, ಈ ಟೈಮಿಂದ ಈ ಟೈಮ್ ನಾನು ಇದನ್ನು ಮುಗಿಸ್ಕೋಬೇಕು ಅಂತ ಈ ರೀತಿ ಮಾಡಿಕೊಂಡ್ರೆ ಕೆಲಸ ಅನ್ನೋದು ಆರಾಮಾಗಿ ಆಗ್ತಾಯಿರುತ್ತೆ. ಎಲ್ಲ ಆಲ್ಮೋಸ್ಟ್ ಕೆಲಸನೂ ಟೈಮ್ ಟೈಮ್ ಸರಿಗೆ ಆಗ್ತಾಯಿರುತ್ತೆ. 5-10 ನಿಮಿಷ ಹಾಗೆ ಹೀಗೆ ಆಗ್ಬೋದು. ಬಟ್ ನಾನು ಹಾಗೆ ಈಗ ಸಂಜೆ 5 ಗಂಟೆವರೆಗೂ ಸುಮ್ಮನೆ ಕೂತಿದ್ನ, ಆಮೇಲೆ ಎದ್ದು 5ರಿಂದ 5:30ವರೆಗೂ ಹಾಲೆಲ್ಲ ನೀಟಾಗಿ ಕ್ಲೀನ್ ಮಾಡಬೇಕು. 5:30ಯಿಂದ ಒಂದು ರೂಮ್ ಇದೆ, ಅದೇ ಫಸ್ಟ್ ರೂಮ್ ಇದೆಯಲ್ಲ, ಅದನ್ನು ಕ್ಲೀನ್ ಮಾಡಬೇಕು. ಮತ್ತು 6 ಗಂಟೆಯಿಂದ ಅಡುಗೆ ಎಲ್ಲ ಮಾಡಿಬಿಡ್ಬೇಕು. ಚಪಾತಿ ಮಾಡಿ, ಏನದು ಚಪಾತಿ ಹಿಟ್ಟಲ್ಲಿ ಇತ್ತಲ್ಲ, ಅದಕ್ಕೇ ಎಗ್ ಬುರ್ಜಿ ಏನಾದರೂ ಮಾಡಿಬಿಡೋಣ, ಏನಾದರೂ ಪಲ್ಯ ಮಾಡೋಣ ಅಂದ್ಕೊಂಡು 6ರಿಂದ 7 ಓ ಕ್ಲಾಕ್ವರೆಗೂ ಅಡುಗೆ, ಚಪಾತಿ ಅದೆಲ್ಲ ಮುಗಿದೋಗುತ್ತೆ. ಆಮೇಲೆ ಸ್ವಲ್ಪ ಕ್ಲೀನಿಂಗು ಎಲ್ಲ ಮುಗಿದೋಗುತ್ತೆ. ಆಮೇಲೆ ಬಂದು ವಾಷಿಂಗ್ ಮಿಷಿನ್ಸ್ ಲೋಡ್ ಮಾಡುವಂಥದ್ದು. ಈ ರೀತಿ ನಾನು ಪ್ಲ್ಯಾನ್ ಮಾಡ್ಕೊಂಬಿಟ್ಟೆ. ಅದು ಒಂದು ಪೇಪರ್ ಮೇಲೆ ಬರ್ಕೊಂಬಿಡ್ತೀನಿ. ಇಲ್ಲಾಂದರೆ ಅದೂ ಸ್ಟ್ರೈನು, ಅಯ್ಯೋ ಏನಾನ ಕೆಲಸ ಮರ್ತೋಯ್ತಾ, ಏನಾದ್ರು ಕೆಲಸ ಮರ್ತೋಯ್ತಾ ಅಂತ. ಸಂಜೆ ಹೊತ್ತು ಎಷ್ಟು ಪುರ್ಸೊತ್ತಾಗಿರ್ತೀವಿ ಆ ಟೈಮಲ್ಲಿ ಮಾಡ್ಕೊಂಬಿಡ್ಬೇಕು. ಬೆಳಗ್ಗೆ ಒಂದು ಚಿಕ್ಕ ವಿಷಯನೂ ದೊಡ್ಡದು, ಅಯ್ಯೋ ಅರ್ಜೆಂಟ್ ಅರ್ಜೆಂಟ್ಲಿ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ನಾನು ಹೋಗಬೇಕಲ್ವ. ಸೊ ಎಷ್ಟು ದೊಡ್ಡದಾಗಿ ಕಾಣ್ತಾ ಇರುತ್ತೆ ಒಂದೊಂದು ಚಿಕ್ಕ ವಿಷಯನೂ ಅಂದರೆ, ಅದಕ್ಕೆ ಒಂದು ಬಾಟ್ಲಲ್ಲಿ ನೀರು ತುಂಬಿಸೋದೂ ದೊಡ್ಡ ಕೆಲಸ ಹೋಗುತ್ತೆ ಆಗ. ಅದಕ್ಕೆ ರಾತ್ರಿಯೇ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ಮು ಕೆಲಸ ಎಲ್ಲ ಮುಗಿಸ್ಕೊಂಬಿಡ್ತೀನಿ. ಮನೆ ನೋಡಿ ಎಂಗೇಜಿಂಗ್ ಆಗಿರಬೇಕು ಅಂದರೆ ತಲೆ ಮನೇನ ನೀಟಾಗಿ ಇಟ್ಕೊಂಬಿಡ್ಬೇಕು. ಒಂದೊಂದು ಮೂಲೆಯೂ ಅಷ್ಟೇ ಎಷ್ಟಾಗುತ್ತೋ ಅಷ್ಟು ಮ್ಯಾಕ್ಸಿಮಮ್ ಕ್ಲೀನಾಗಿ ಇಟ್ಕೊಳಕ್ಕೆ ಟ್ರೈ ಮಾಡಬೇಕು. ಅದರಲ್ಲೇ ನಮಗೆ ಟೈಮೆಲ್ಲ ಹೊರಟೋಗುತ್ತೆ. ದಿನಾ ಕ್ಲೀನ್ ಮಾಡೋದಿರುತ್ತೆ. ನಾವು 2-3 ದಿನಕ್ಕೊಂದು ಸತಿ ಧೂಳನ್ನ ಒರೆಸ್ಕೊತಾ ಇದ್ರು ಮತ್ತೆ ಧೂಳು ಬಂದು ಕೂತ್ಕೊಳ್ಳುತ್ತೆ. ಸೊ ಈ ರೀತಿಯೇ ಆಗ್ತಾಯಿರತ್ತೆ ಅಲ್ವಾ. ಆಮೇಲೆ ಹೊಸ ಹೊಸ ರೆಸಿಪೀಸ್ನ ಟ್ರೈ ಮಾಡ್ತಿರಬೇಕು. ಹಿಂಗಿದ್ರೂ ಯೂಟ್ಯೂಬ್ ನೋಡೇ ನೋಡ್ತೀವಿ. ಏನೋ ನೋಡಿಬಿಟ್ಟು ಬಿಡೋ ಬದಲು ಏನಾದರೂ ಒಂದು ರೆಸಿಪೀಸ್ನ ಟ್ರೈ ಮಾಡುವಂಥದ್ದು, ಏನೋ ನಾವೇನೋ ನೋಡಿರ್ತೀವಲ್ಲ ಅದರಿಂದ ನಾವು ಕಲಿಯುವಂಥದ್ದು ಫಾಲೋ ಮಾಡ್ಕೋಬೇಕು. ನಾನು ಆಲ್ರೆಡಿ ಹೇಳಿದ್ದೀನಿ, ಫೋನ್ನ ಯೂಸ್ ಮಾಡ್ತೀರಾ ಅಂದರೆ ಅದರಲ್ಲಿ ಏನಾದ್ರು ನೋಡಿದ್ದನ್ನು ನಾವು ಫಾಲೋ ಮಾಡಿದ್ರೆ ಮಾತ್ರ ಆ ನೋಡಿದ್ದಕ್ಕೂ ಒಂದು ಬೆಲೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಎಲ್ಲ ಟೈಮ್ ಫ್ಯಾಮಿಲಿ ಮೆಂಬರ್ಸ್ಗೂ ಟೈಮ್ ನಾವು ಕರೆಕ್ಟಾಗಿ ಕೊಡ್ತಾಯಿದ್ದೀವ ಅಂತ ನೋಡ್ಕೋಬೇಕು. ಕೆಲವು ಸತಿ ನಾವು ಎಷ್ಟು ಮುಳುಗೋಗಿರ್ತೀವಿ ನಮ್ಮ ಕೆಲಸದಲ್ಲಿ ಅಂದರೆ ಮಕ್ಕಳಿಗೆ, ಪಾರ್ಟ್ನರ್ಗೆ ನಾವು ಟೈಮೇ ಕೊಡೋಲ್ಲ. ಫ್ಯಾಮಿಲಿ ಮೆಂಬರ್ಸ್ಗೆ, ಪೇರೆಂಟ್ಸ್ಗೆ, ನಮ್ಮ ಪೇರೆಂಟ್ಸ್ ಆದರೂ ವಯಸ್ಸಾದವರು, ಅವ್ರಿಗೂ ನಮ್ಮ ಕಾಲ್ಸ್ಗೋಸ್ಕರ ಕಾಯ್ತಾ ಇರ್ತಾರೆ. ಒಂದು 5-10 ನಿಮಿಷ ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ. ತುಂಬ ಬ್ಯುಸಿ ಇದ್ದೀರಾ ಅಂದರೆ ಒಂದು 2-3 ನಿಮಿಷ ಹೇಗಿದ್ದೀರಾ, ಏನು ತಿಂದ್ರಿ, ಏನು ಅಡುಗೆ ಮಾಡಿದ್ರಿ, ಅಪ್ಪನ ಜೊತೆ ಮಾತಾಡೋವಂಥದ್ದು. ಈ ರೀತಿ ಫ್ಯಾಮಿಲಿ ಮೆಂಬರ್ಸ್ಗೆ ಟೈಮ್ ಅಂತ ಎತ್ತಿಟ್ಬಿಡಬೇಕು. ಮಕ್ಳಿಗೂ ಅಷ್ಟೇ, ಕೂತ್ಕೊಂಡು ಹೆಂಗಿತ್ತು ದಿನ, ಏನಾದರೂ ಸಬ್ಜೆಕ್ಟ್ ಕಷ್ಟ ಅನಿಸ್ತಾ ಇದೆಯಾ, ಹೆಂಗೆ ಫ್ರೆಂಡ್ಸ್ ಹೆಂಗಿದ್ದಾರೆ, ಈ ರೀತಿ ಎಲ್ಲ ಮಾತಾಡೋದ್ರಿಂದ ಬಾಂಡಿಂಗು ಚೆನ್ನಾಗಾಗತ್ತೆ. ಅಂದರೆ ನಾವೇ ಒಂದು ಪಾಸಿಟಿವಿಟಿನ ತಂದ್ಕೋಬೇಕು, ಆಯಿತಾ. ನೆಕ್ಸ್ಟು ನಾನು ಟೈಮ್ ಮ್ಯಾನೇಜ್ಮೆಂಟ್ ಕರೆಕ್ಟಾಗಿ ಮಾಡ್ಕೋತಾ ಇದ್ದೀರಾ ಅಂತ ನೋಡ್ಕೋಬೇಕು. ಇದೆಲ್ಲನೂ ನಮ್ಮನ್ನು ನಾವು ಬ್ಯುಸಿ ಇಟ್ಕೊಳ್ಳುತ್ತೆ. ಇಲ್ಲ ನಮಗೆ 24 ಗಂಟೆ ಇದೆ ಅಂತ ಆರಾಮಾಗಿ ಮಾಡ್ಕೊತ ಕೂತ್ಕೊಂಡ್ರೆ ಇಡೀ ಫುಲ್ಲೂ ಹಾಗೇ ಟೈಮ್ ವೇಸ್ಟ್ ಆಗ್ತಾನೇ ಇರುತ್ತೆ ಅಂತ ತಿಳ್ಕೊಬೋದು. ವಾಕಿಂಗು, ವರ್ಕೌಟು ಎಲ್ಲ ಮರೆಯೋಕ್ಕೆ ಹೋಗಬಾರ್ದು. ಈಗ ಎಲ್ಲೋ ನೋಡ್ತಾ ಇದ್ದೆ ನಾವು, ಊಟ ಮಾಡೋದು ಮರೆಯಲ್ಲ, ತಿಂಡಿ ತಿನ್ನೋದು ಮರೆಯಲ್ಲ, ಸ್ನಾನ ಮಾಡೋದು ಮರೆಯಲ್ಲ, ವರ್ಕೌಟ್ ಏನಕ್ಕೆ ಮರಿತೀರಾ, ವಾಕಿಂಗ್ ಏನಕ್ಕೆ ಮರಿತೀರಾ, ಫಿಸಿಕಲ್ ಫಿಟ್ನೆಸ್ಸೂ ಅಷ್ಟೇ ಇಂಪಾರ್ಟೆಂಟು ಅಂತ ಹೇಳ್ತಿದ್ರು. ಆವತ್ತಿಂದ ಸ್ಟಾರ್ಟ್ ಮಾಡಿಕೊಂಡೆ. ನಾನು ಅದನ್ನೇ ಹೇಳ್ತೀನಲ್ಲ, ಏನಾದ್ರು ನೋಡಿಕೊಂಡ್ರೆ ನಾನು ಅದನ್ನು ಫಾಲೋ ಮಾಡ್ತೀನಿ, ಇಲ್ಲಾಂದರೆ ನೋಡಿದ್ದು ವೇಸ್ಟ್ ಅಲ್ವಾ. ಸೊ ಈಗ ಏನಾದರೂ ಕೇಳ್ತೀರಾ ನೀವು ಅಂದರೆ ಅದನ್ನು ಫಾಲೋ ಮಾಡ್ಕೋಬೇಕು. ನೆಕ್ಸ್ಟು ಏನಾದರೂ ನಿಮ್ಮ ಫೇವ್ರೆಟ್ ಪ್ರೋಗ್ರಾಮ್ ನೋಡುವಂಥದ್ದು ಟಿವಿಯಲ್ಲಿ. ಸುಮ್ಮನೆ ಕೂತ್ಕೊಂಡು ನೆಗೆಟಿವ್ ಆಗಿ ಯೋಚನೆ ಮಾಡೋ ಬದಲು ತಲೆ ಎಂಗೇಜಿಂಗ್ ಆಗಿರಬೇಕು ಅಂದರೆ ಏನಾದರೂ ಒಂದು ಎಂಟರ್ಟೈನ್ಮೆಂಟ್ ತೊಗೊಳ್ಳೋದು, ಸೆಲ್ಫ್ ಕೇರ್ ಮಾಡ್ಕೊಳ್ಳೋವಂಥದ್ದು, ಮೆನಿಕ್ಯೂರು ಪೆಡಿಕ್ಯೂರು, ತಲೆಗೆ ಒಂದು ಒಳ್ಳೆ ಆಯಿಲ್ ಮಸಾಜ್ ಮಾಡಿಕೊಂಡು, ಫೇಸ್ಗೆ ಒಂದು ಫೇಸ್ ಪ್ಯಾಕ್ ಮಾಡಿಕೊಂಡು, ಏನಾದರೂ ಟ್ಯಾನ್ ಏನಾದರೂ ರಿಮೂವ್ ಮಾಡ್ಕೊಳ್ಳೋಂಥ ಕ್ರೀಮೆಲ್ಲ ಮಾಡಿಕೊಂಡು, ಈ ರೀತಿ ಸೆಲ್ಫ್ ಕೇರ್ನ ಮಾಡ್ಕೋಬೋದು. ಗಿಡಗಳನ್ನ ನೆಡ್ಬೋದು. ಎಷ್ಟು ಖುಷಿ ಸಿಗುತ್ತೆ ಅಂದರೆ, ಆ ಒಂದು ಬೀಜದಿಂದ ಒಂದು ಗಿಡ ಆಗುತ್ತೆ, ಆಮೇಲೆ ಹೂ ಏನಾದರೂ ಬಿಡುತ್ತೆ, ವೆಜಿಟೇಬಲ್ಸ್ ಏನಾದರೂ ಕೊಡುತ್ತೆ ಅಂದರೆ ತುಂಬ ಖುಷಿಯಾಗೋಗುತ್ತೆ. ಅದಕ್ಕೆ ನೀರು ಹಾಕ್ಕೊಂಡು ಅದನ್ನು ಕೇರ್ ಮಾಡಿಕೊಂಡು, ಪ್ಲ್ಯಾಂಟಿಂಗು ಮತ್ತು ಗಾರ್ಡನಿಂಗಲ್ಲೆಲ್ಲ ಇಂಟ್ರೆಸ್ಟ್ ಮಾಡ್ಕೊಳ್ಬೇಕು. ಆಮೇಲೆ ಅದು ಎಷ್ಟು ಕಷ್ಟ ಗೊತ್ತಾ, ನಮ್ಮ ಅತ್ತೆಗೆ ಗಿಡಗಳನ್ನ ಹಾಕೋದು ಅಂದರೆ ತುಂಬಾ ಇಷ್ಟ. ಫುಲ್ಲು ನೀರು ಹಾಕ್ತಾನೇ ಇರ್ತಾರೆ, ತುಂಬ ಪ್ರೀತಿಯಿಂದ ನೋಡ್ಕೋತಾರೆ ಗಿಡಗಳನ್ನ. ಆಗ ಅನ್ನಿಸ್ತು, ಅಯ್ಯೋ ಇಷ್ಟರಲ್ಲೂ ಎಷ್ಟು ಕೆಲಸ ಇರುತ್ತಲ್ಲ ಒಂದು ಗಿಡ ನೆಡೋದ್ರಲ್ಲೂ, ಅದ್ರ ಬಗ್ಗೆ ನೋಡ್ಕೋಬೇಕು, ಅದ್ರ ಕೆಳಗಡೆ ಎಲ್ಲ ಗಲೀಜು ಏನಾದರೂ ಇದ್ದರೆ ತೆಗಿಬೇಕು. ಆಗಾಗ ಅಂದರೆ ಚೆನ್ನಾಗಿ ನೀರು ಕೊಟ್ಟರೆ, ಗೊಬ್ಬರ ಕೊಟ್ಟರೆ ಎಲ್ಲ ಅದೆಷ್ಟು ಚೆನ್ನಾಗಿ ಬರುತ್ತೆ. ಸೊ ನಮ್ಮ ತಲೆನ ಹಂಗೆ ಡೈವರ್ಟ್ ಮಾಡ್ಕೊಂಬಿಡ್ಬೇಕು. ಏನಾದರೂ ಹಾಬೀಸ್ ಇದ್ದರೆ, ಚಿಕ್ಕ ವಯಸ್ಸಿಂದನೂ ನಮಗೆ ಈ ರೀತಿ ಮಾಡಬೇಕು, ಆ ರೀತಿ ಮಾಡಬೇಕು ಅಂತ ಹಾಬೀಸ್ ಇರುತ್ತೆ. ಸ್ವೆಟರ್ ಹಾಕೋದು, ಪೇಂಟಿಂಗು, ಡ್ರಾಯಿಂಗು, ಈ ರೀತಿ. ಅಂದರೆ ನನಗೆ ಅನ್ಸುತ್ತೆ ಕೆಲವು ಸತಿ ಪೆನ್ಸಿಲ್ ಸ್ಕೆಚ್ಚೆಲ್ಲ ಮೊಬೈಲಲ್ಲಿ ಹೆಂಗೆ ಮಾಡ್ತಾರೆ ಅಂತ ನೋಡಿಕೊಂಡು ನಾನು ಟ್ರೈ ಮಾಡ್ತಿರ್ತೀನಿ ಆ ರೀತಿಯೇ. ಆಮೇಲೆ ಕೆಲವು ಸತಿ ಏನಾದರೂ ಕಿಟಕಿ ಎಲ್ಲ ಗಲೀಜಾಗಿರುತ್ತೆ, ಒಂದು ಬಟ್ಟೆ ತೊಗೊಂಡು ನೀಟಾಗಿ ಒರೆಸುವಂಥದ್ದು, ಒಂದೊಂದು ಕಾರ್ನರು ಒರೆಸುವಂಥದ್ದು. ತಲೆನ ಎಂಗೇಜ್ ಮಾಡ್ಕೊಳ್ಳೋಕ್ಕೆ ಎಷ್ಟು ದಾರಿ ಇರುತ್ತೆ. ನಮ್ಗೆ ಯಾರಿಷ್ಟ, ನಮ್ಮನ್ನು ಯಾರು ಇಷ್ಟಪಡ್ತಾರೆ ಅವ್ರ ಜೊತೆ ಕನೆಕ್ಟಾಗಿ ಇಟ್ಕೊಂಡ್ಬರ್ಬೇಕು, ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು. ಯಾರು ನಮ್ಮನ್ನು ಇಷ್ಟಪಡಲ್ಲ ಅವ್ರ ಬಗ್ಗೆನೇ ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋ ಬದಲು ತಲೆ ಎಂಗೇಜಿಂಗ್ ಆಗಿರಬೇಕು ಅಂದರೆ ನಮ್ಮನ್ನು ಇಷ್ಟಪಡೋರ ಜೊತೆ ಟೈಮ್ನ ಸ್ಪೆಂಡ್ ಮಾಡಬೇಕು. ನೆಕ್ಸ್ಟು ಈಗೇನು ಮೊನ್ನೆ ನಾನು ನನ್ನ ಫ್ರೆಂಡ್ ಜೊತೆ ಮಾತಾಡ್ತಾಯಿದ್ದೆ. ಅವರು ಅಂದರೆ ಫ್ರೆಂಡ್ ಅಂದರೆ ತುಂಬ ಸ್ವಲ್ಪ ಏಜ್ಡ್, ಅವ್ರು ಅಂತ ಇದ್ದರು, ನಾನು ಆನ್ಲೈನ್ ಕೋರ್ಸ್ ಏನಾದರೂ ಸೇರ್ಕೋಬೇಕು ಅಂತ ಇದ್ದೀನಿ, ಮ್ಯೂಸಿಕ್ ಕಲಿಬೇಕು ಅಂತ ಇದ್ದೀನಿ ಅಂತ ಅಂದರು. ಅಂದರೆ ಅವ್ರಿಗೆ 45 ಇಯರ್ಸು, ಅವ್ರಿಗೂ ನೋಡಿ ಈ ವಯಸ್ಸಲ್ಲಿ ಎಷ್ಟು ಇಂಟ್ರೆಸ್ಟ್ ಇದೆ ಮ್ಯೂಸಿಕ್ ಕಲಿಬೇಕು. ಆಮೇಲೆ ಮ್ಯೂಸಿಕ್ ಏನು 45 ಏನು, ಇನ್ನೂ ಒಬ್ಬರು ಫ್ರೆಂಡ್ ಇದ್ದರು ಆಯಿತಾ, ಈಗ ನೆನಪಾಗ್ತಿದೆ ನೋಡಿ, ಅವರಿಗೆ 52 ಇಯರ್ಸು ಮ್ಯೂಸಿಕ್ ಕಲಿಬೇಕು ಅಂತ ಹಸ್ಬೆಂಡನ್ನ ಕಾಂಟ್ಯಾಕ್ಟ್ ಮಾಡ್ತಾಯಿದ್ರು. ಆಗ ಅನಿಸ್ತಪ್ಪ ಈ ವಯಸ್ಸಲ್ಲೂ ಎಷ್ಟು ಇಂಟ್ರೆಸ್ಟ್ ಇರುತ್ತೆ ಅವರು. ಆಗಂದರು ಅವರು, ಇಲ್ಲ ಶ್ವೇತಾ, ಕುತ್ಕೊಂಡು ಸುಮ್ಮನೆ ಇದ್ಬಿಟ್ರೆ ಲೈಫಲ್ಲಿ ಏನೂ ಇಲ್ಲ ಅನಿಸ್ಬಿಡುತ್ತೆ, ಏನಾದರೂ ಒಂದು ಕಲಿತಾ ಇರಬೇಕು, ತಲೆ ಎಂಗೇಜಿಂಗ್ ಮಾಡ್ಕೊಂಬಿಡ್ಬೇಕು, ಏನೂ ಇಲ್ಲ ಅಂದರೆ ನಾವೇ ಹುಡ್ಕೊಂಡೋಗಿ ಏನಾದರೂ ಮಾಡ್ತಾಯಿರಬೇಕು ಅಂತಂದರು. ಎಷ್ಟು ನಿಜ ಅನಿಸ್ತು. ನೆಕ್ಸ್ಟು ಅವ್ರು ಹೆಂಗೆ ಅಂದರೆ, ಚೆಸ್ ಆಡೋದ್ರಲ್ಲಿ, ಕೇರಮ್ ಆಡೋದ್ರಲ್ಲೆಲ್ಲ ತುಂಬ ನಿಪುಣರು ಅಂತಲೇ ಹೇಳ್ಬೋದು. ಆ ಥರ ಎಂಗೇಜಿಂಗ್ ಏನಾದರೂ ಗೇಮ್ ಆಡ್ತಾರೆ. ಈ ರೀತಿ ಚೆಸ್ಸಲ್ಲೆಲ್ಲ ತಲೆ ತುಂಬ ಉಪಯೋಗಿಸ್ಬೇಕು, ಕರೆಕ್ಟಾ? ಆಮೇಲೆ ಆ ರೀತಿ ಇರ್ಬೇಕಾದ್ರೆ ನಿಮ್ಗೆ ಏನೇನೋ ಥಾಟ್ಸ್ ಏನಕ್ಕೆ ಬರುತ್ತೆ? ನೆಕ್ಸ್ಟು ಬರೀ ಬೋರು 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 ಅಂತ ಇದ್ದರೆ ನೀವೂ ಬೋರಾಗೇ ಇರ್ತೀರ, ನೆಗೆಟಿವ್ ಅಂತಲೇ ಇರುತ್ತೆ ಲೈಫು. ಇಲ್ಲ, ನಾನು ಆ್ಯಕ್ಟಿವ್ ಆಗಿರ್ತೀನಿ, ನನ್ನ ಕೈಲಾಗುತ್ತೆ, ನಾನು ಮಾಡ್ತೀನಿ ಅಂತ ಪಾಸಿಟಿವ್ ಆಗಿ ಹೇಳಿಕೊಂಡು, ಮನೇಲಿ ಏನಾದರೂ ಪ್ರಾಣಿಗಳಿದೆ ಅಂದರೆ ಅದ್ರ ಬಗ್ಗೆ ನೋಡಿಕೊಂಡು, ಬೇಕಿಂಗ್ ಮಾಡುವಂಥದ್ದು, ಅಂದರೆ ಹೊಸದಾಗಿ ಅಡುಗೆ ಮಾಡ್ತಾನೆ ಇರ್ತೀವಿ. ಹಳೇ ಇದರಿಂದ ಹಳೇದು ಮೀನ್ಸ್ ತುಂಬ ದಿನದಿಂದ ಅಡುಗೆಗಳು ಮಾಡ್ತಾನೆ ಇರ್ತೀವಿ. ಹೊಸದಾಗಿ ಕೇಕ್ ಏನಾದರೂ ಬೇಕ್ ಮಾಡುವಂಥದ್ದು, ಪುರ್ಸೊತ್ತಿದೆ ಅಂದರೆ ಕಲಿಯೋದ್ರಲ್ಲಿ ಏನು ತಪ್ಪಿದೆ? ಮ್ಯೂಸಿಕ್ ಕೇಳುವಂಥದ್ದು, ರಿಲ್ಯಾಕ್ಸ್ ಮಾಡ್ಕೊಳ್ಳೋವಂಥದ್ದು, ಪಾರ್ಟ್ನರ್ ಜೊತೆ ಕುತ್ಕೊಂಡು ಮಾತಾಡೋವಂಥದ್ದು, ಏನಾದರೂ ಬರೆಯುವಂಥದ್ದು, ನಿಮ್ಗೇನು ಇಂಟ್ರೆಸ್ಟ್ ಇದೆಯೋ ಅದನ್ನು ನೀವು ಎಂಗೇಜಿಂಗಾಗಿ ನೋಡ್ಕೋಬೇಕು. ಸೊ ಈ ರೀತಿ ಮಾಡೋದ್ರಿಂದ ಲೈಫು ತುಂಬ ಎಂಗೇಜಿಂಗ್ ಆಗಿರುತ್ತೆ, ನೆಗೆಟಿವ್ ಥಾಟ್ಸ್ ಬರಲ್ಲ. ನೆಗೆಟಿವ್ ಅಂತಲ್ಲ, ಏನೋ ಒಂದು ಥಾಟ್ಸ್ ಬರಲ್ಲ. ತುಂಬ ಥಿಂಕ್ ಮಾಡೋದು ಕೆಲವ್ರ ಬಗ್ಗೆ, ಕೆಲವು ಸತಿ ಒಂದೊಂದು ವಿಷಯಗಳ ಬಗ್ಗೆನೇ. ಸೊ ಆ ರೀತಿ ಮಾಡದೆ ಬದಲು ನಮ್ಮನ್ನು ನಾವು ತುಂಬ ಬ್ಯುಸಿಯಾಗಿ ಇಟ್ಕೊಂಡ್ರೆ ತುಂಬ ಒಳ್ಳೆಯದು ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾವ್ದಾನ ಟಾಪಿಕ್ ಬೇಕು ಅಂದರೆ ಕಮೆಂಟ್ ಮಾಡಿ ತಿಳಿಸಿ, ಅದ್ರ ಬಗ್ಗೆ ನಾನು ವೀಡಿಯೋನ ಮಾಡ್ತೀನಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಸೊ ನಾನು ಹೇಗೆ ಬೋರ್ ಆಗ್ತಿದ್ರು ಕೂಡ ಎದ್ದು ಏನೋ ಒಂದು ಎಂಗೇಜಿಂಗ್ ಮಾಡಿಕೊಂಡೆ. ನೀವು ಅಷ್ಟೇ, ಏನಾದರೂ ಬೋರ್ ಆಗ್ತಾಯಿದೆ ಅಂದರೆ ಎದ್ದು ಯಾವ್ದಾನ ಕೆಲಸದಲ್ಲಿ ಪಟ ಪಟ ಅಂತ ತೊಡಗಿಸ್ಕೊಳ್ಳಿ, ಯಾವ ಥಾಟ್ಸು ಬರಲ್ಲ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ನಮಸ್ಕಾರ, ಎಲ್ಲರಿಗೂ ಒಳ್ಳೆಯದಾಗಲಿ. ಯಾವಾಗಲೂ ಎಂಗೇಜಿಂಗ್ ಆಗಿರಿ. ನಿಮ್ಗೆ ಯಾರು ಇಷ್ಟಪಡ್ತಾರೋ ಅವ್ರ ಜೊತೆ ಖುಷಿ ಖುಷಿಯಾಗಿ ಇದ್ಬಿಡಿ, ಕೆಲಸ ಮಾಡ್ತಾಯಿರಿ, ಏನು ಥಾಟ್ಸು ಬರಲ್ಲ.